ಕಟೀಲು ದುರ್ಗಾಪರಮೇಶ್ವರಿ ದೇವಿಯ ಮಹಿಮೆಯ ಕಥೆ. ದಕ್ಷಿಣ ಕನ್ನಡ ಜಿಲ್ಲೆಯ ಸುಂದರ ಪ್ರದೇಶದಲ್ಲಿ ಹರಿದು ಹೋಗುವ ನಂದಿನಿ ನದಿಯ ಮಧ್ಯಭಾಗದಲ್ಲಿದೆ ಪವಿತ್ರವಾದ ಕಟೀಲು ಕ್ಷೇತ್ರ. ಇಲ್ಲಿ ನದಿಯ ದ್ವೀಪದ ರೂಪದಲ್ಲಿರುವ ಈ ದಿವ್ಯ ತಾಣದಲ್ಲಿ ಶ್ರೀ ದುರ್ಗಾಪರಮೇಶ್ವರಿ ದೇವಿ ನೆಲೆಸಿದ್ದಾಳೆ. ನೈಸರ್ಗಿಕ ಶಾಂತಿ, ಗಂಭೀರತೆ ಮತ್ತು ಭಕ್ತಿಯ ಪರಮ ತಾಣವೆಂದೇ ಇದು ಪ್ರಸಿದ್ಧವಾಗಿದೆ. ಕಟೀಲು ಎಂಬ ಶಬ್ದವು ಕಟ್ಟಿದ ಎಲು ಅಥವಾ ನದಿಯ ಮಧ್ಯದ ಪ್ರಭಾವದಿಂದ ಬಂದಿದೆ ಎಂಬ ನಂಬಿಕೆಯಿದೆ. ಈ ದೇವಿಯು ಅನುಪಮ ಶಕ್ತಿ, ಮಮತೆ ಮತ್ತು ರಕ್ಷಣೆ ಪ್ರತೀಕವಾಗಿದ್ದಾಳೆ. ಅಂದಿನಿಂದ ಇಂದಿಗೂ ಲಕ್ಷಾಂತರ ಭಕ್ತರು ಇಲ್ಲಿ ಬಂದು ಅಮ್ಮನ ಕೃಪೆಗೆ ಶರಣಾಗುತ್ತಾರೆ. ಐತಿಹಾಸಿಕ ಕಥೆ. ಪೌರಾಣಿಕ ಕಥೆಯ ಪ್ರಕಾರ, ಕಟೀಲಿನಲ್ಲಿ ನೆಲೆಸಿರುವ ದುರ್ಗಾಪರಮೇಶ್ವರಿ ದೇವಿಯ ಪ್ರಾಕಟನೆಗಾಗಿ ಒಂದು ಕಾರಣವಿತ್ತು. ಒಂದು ಕಾಲದಲ್ಲಿ ಭೂಮಿಯಲ್ಲಿ ಬ್ರಾಹ್ಮಣರು ಯಜ್ಞ ಮಾಡುತ್ತಿದ್ದಾಗ, ಅರುನೋದನೆ ಎಂಬ ಮಹರ್ಷಿಯು ತನ್ನ ದೆವ್ವಸ್ವರೂಪದ ಮಕ್ಕಳಾದ ದಾನವರನ್ನು, ಕೆಟ್ಟ ಬುದ್ಧಿಯ ದೆವ್ವರನ್ನು ಸಂಸ್ಕಾರವಿಲ್ಲದವರಾಗಿ ನೋಡಿದನು. ಇದರಿಂದ ಕೋಪಗೊಂಡು ನಂದಿನಿ ನದಿಗೆ ಶಾಪ ಕೊಟ್ಟನು: ನೀನು ಭೂಮಿಯಲ್ಲಿ ಹರಿಯಬಾರದು. ಅವನ ಶಾಪದಿಂದ ನಂದಿನಿ ನದಿ ಭೂಮಿಯಲ್ಲಿ ಹರಿಯಲಿಲ್ಲ. ಇದರಿಂದ ಯಜ್ಞಗಳಿಗೆ ಅಗತ್ಯವಿರುವ ಪವಿತ್ರ ಜಲ ದೊರಕಲಿಲ್ಲ. ಎಲ್ಲಾ ದೇವತೆಗಳು ಅದಿಶಕ್ತಿ ದೇವಿಯನ್ನು ಪ್ರಾರ್ಥಿಸಿದರು. ಆಗ ದುರ್ಗಾಪರಮೇಶ್ವರಿ ದೇವಿ ಕಟೀಲಿನಲ್ಲಿ ಅವತರಿಸಿ ಶಾಪ ನಿವಾರಣೆ ಮಾಡಿದಳು. ಅರ್ಧ ಭೂಮಿಯಲ್ಲಿ ಅರ್ಧ ದಿವ್ಯಲೋಕದಲ್ಲಿ ಹರಿಯುವ ನದಿಯಾಗಿ ನಂದಿನಿಯನ್ನು ಪರಿವರ್ತಿಸಿದಳು. ಅಲ್ಲಿಂದಲೇ ಈ ಕ್ಷೇತ್ರವು ಕಟೀಲು ಎಂಬ ಹೆಸರಿನಿಂದ ಪ್ರಸಿದ್ಧಿಯಾಯಿತು. ದೇವಿಯ ಸ್ವರೂಪ. ಇಲ್ಲಿ ದೇವಿ ಒಂದು ವಿಶೇಷ ರೂಪದಲ್ಲಿ ಪೂಜಿಸಲ್ಪಡುತ್ತಾಳೆ, ಶಾಂತಮುಖದ ರೂಪದ ದುರ್ಗೆಯಾಗಿ, ಆದರೆ ಒಳಗೆ ಆಕ್ರೋಶವಿರುವ ಶಕ್ತಿಯ ಪ್ರತಿನಿಧಿಯಾಗಿ. ಅವಳು ದೆವ್ವಶಕ್ತಿಗಳನ್ನು ನಾಶಮಾಡಿದಳು, ಆದರೆ ಪ್ರಪಂಚದ ಹಿತಕ್ಕಾಗಿ ತನ್ನ ಶಕ್ತಿಯನ್ನು ಮೃದು ರೂಪದಲ್ಲಿ ಅಳವಡಿಸಿಕೊಂಡಳು. ದುರ್ಗಾಪರಮೇಶ್ವರಿ ಎಂದರೆ ಎಲ್ಲ ಪರಮ ಶಕ್ತಿಗಳ ಉದ್ಭವಸ್ಥಳ. ಅವಳನ್ನು ಭಕ್ತರು ಅಮ್ಮ, ದೇವಿ, ಅದಿಶಕ್ತಿ ಎಂಬ ಅನೇಕ ಪ್ರೀತಿಪೂರ್ವಕ ಹೆಸರುಗಳಿಂದ ಕರೆಯುತ್ತಾರೆ. ವಿಶೇಷತೆಗಳು: ದೇವಸ್ಥಾನ ನದಿಯ ಮಧ್ಯದಲ್ಲಿ ಇದ್ದು, ಪೂಜೆಗಳು ನದಿಯ ನಡುವೆ ನಡೆಯುತ್ತವೆ. ಇಲ್ಲಿನ ತಂತ್ರಪೂಜೆಗಳು, ಸಂಜೆಯ ಲಕ್ಷದೀಪೋತ್ಸವ.
ನವರಾತ್ರಿ ಹಬ್ಬಗಳು ಪ್ರಸಿದ್ಧ. ದೇವಿಗೆ ಯಕ್ಷಗಾನ ಸೇವೆ ಅಪರೂಪದ ಆರಾಧನೆ ರೂಪವಾಗಿದೆ. ಇಲ್ಲಿನ ಅರ್ಚಕರು ದೇವಿಯ ಸೇವೆಗೆ ಅತ್ಯಂತ ಶುದ್ಧ, ಸಂಸ್ಕೃತ ಜೀವನ ನಡೆಸುತ್ತಾರೆ. ಯಕ್ಷಗಾನ ಸೇವಾ ಪರಂಪರೆ ಕಟೀಲು ಕ್ಷೇತ್ರದ ಪ್ರಮುಖ ವೈಶಿಷ್ಟ್ಯವೆಂದರೆ ಇಲ್ಲಿ ದೇವಿಗೆ ಅರ್ಪಿಸಲಾದ ಯಕ್ಷಗಾನ ಸೇವೆ. ಇದು ಕೇವಲ ಕಲೆಯಲ್ಲ, ದೇವಿಯೊಂದಿಗೆ ನೈಜ ಸಂವಾದದ ರೂಪವಾಗಿದೆ. ದೇವಿಗೆ ಸಮರ್ಪಿತ ನಾಟಕ, ಸಂಗೀತ ಮತ್ತು ಕಥಾನಕಗಳ ಮೂಲಕ ದೇವಿಯ ಮಹಿಮೆಯನ್ನು ಬಿಂಬಿಸಲಾಗುತ್ತದೆ. ಈ ಯಕ್ಷಗಾನ ಸೇವಾ ಪರಂಪರೆ ವರ್ಷದಲ್ಲಿ ನೂರಾರು ಹಬ್ಬಗಳಲ್ಲಿ ಪ್ರದರ್ಶಿಸಲಾಗುತ್ತದೆ. ಇದು ದೇವಿಯ ಮೇಲಿನ ಭಕ್ತಿಯ ಆಳವನ್ನೇ ತೋರಿಸುತ್ತದೆ. ಧಾರ್ಮಿಕ ಮಹತ್ವ ಕಟೀಲು ದೇವಿಯ ದರ್ಶನ ಮಾಡಿದವರಿಗೆ ಮನಸ್ಸಿಗೆ ಶಾಂತಿ ಸಿಗುತ್ತದೆ, ಕುಟುಂಬದಲ್ಲಿ ಕಲ್ಯಾಣ ಮತ್ತು ಸಮಾಧಾನ ನೆಲೆಸುತ್ತದೆ, ಶತ್ರು ಶಮನ, ವ್ಯಾಧಿ ಪರಿಹಾರ ಮತ್ತು ಮಕ್ಕಳ ಬಂಧ ನಾಶವಾಗುತ್ತದೆ ಎಂಬ ನಂಬಿಕೆಯಿದೆ. ಕಟೀಲು ದೇವಿ ನಮ್ಮ ಮನಸ್ಸಿನಲ್ಲಿರುವ ಅಂಧಕಾರವನ್ನು ವಿಲೀನ ಮಾಡಿ ಬೆಳಕನ್ನು ಹರಡುವ ಮೆರಗು. ಈ ತಾಣಕ್ಕೆ ಭಕ್ತಿಯಿಂದ ಹೋಗುವವರು ಅಮ್ಮನ ಸ್ಮರಣೆಯಲ್ಲಿ ಮನಸ್ಸನ್ನು ಲೀನಗೊಳಿಸಿದರೆ, ಅವಳ ಕೃಪೆಯಿಂದ ಜೀವನದಲ್ಲಿ ಸುಖ, ಶಾಂತಿ ಮತ್ತು ಭದ್ರತೆ ಸದಾ ಇರುವಂತೆ ಮಾಡುತ್ತದೆ.